ಎಲ್ಲಿ ಕಿಚ್ಚಿಕೊಂಡಾಗ ಇವೆಲ್ಲ ಕಾಣ್ತವೆ, ಇವೆಲ್ಲ ಕಾಣ್ತವೆ.
ಹಿಡಿತೀನಿ ನೋಡ್ರಿ.
ಇನ್ನೂ ಅದಾವೆ, ಏನು ಮಾಡಿ ಎಷ್ಟು ಮಾಡಿದ್ರು ಕಡಿಮೆನೆ. ಹೊಸ ಹೊಸದನ್ನು ಮಾಡ್ಲಿಕ್ಕೆ ಅವಕಾಶಗಳು ಸಾಕಷ್ಟು ಇದಾವೆ. ಆದ್ರೆ ಏನಾಗ್ತದೆ, ಇದಕ್ಕೆ ಸಂಪನ್ಮೂಲ, ಮಾನವ ಸಂಪನ್ಮೂಲ ಅಂತ ಏನು ಕರಿತೀವಲ್ಲ, ಮಾನವ ಸಂಪನ್ಮೂಲ ಅಂತ ಯಾವ್ದು ಕರಿತೀವಿ? ನೀವು ಮಿಷನ್ ಕೊಡ್ತೀರಿ, ಆ ಮಿಷನ್ ನಡ್ಸಕ್ಕೆ ಒಬ್ಬ ಎರಡು ಕೈ ಬೇಕು.
ಹ್ಯೂಮನ್ ರಿಸೋರ್ಸ್.
ಆ ಕೈಗಳ ಕೊರತೆ ಕೃಷಿ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಆ, ಮುಂದುವರೆದು ನೀವು ಯಾವ್ಯಾವ ಆಫೀಸರ್ಸ್ ಆಗ್ತಿರೋ ಏನಾಗ್ತಿರೋ ಗೊತ್ತಿಲ್ಲ. ದೊಡ್ಡ ದೊಡ್ಡ ಯೋಜನೆ ಅಧಿಕಾರಿಗಳಾದ್ರೆ ಆ, ಈ ಈ- ಈ ಈ ಕೈಗಳ ಕೊರತೆ ಇಲ್ಲಿ ಇವತ್ತಿನ ಕೆಲವು ಯೋಜನೆಗಳಿಂದ ಅದು ನಮ್ಮನ್ನ ದೂರ ಮಾಡ್ತಾ ಇದೆ. ಆ, ದೂರ ತಪ್ಪು ಅಂತಲ್ಲ, ಆ, ಅದು ಯಾಕೋ ಅವನನ್ನ ಅವನನ್ನ ಆ ಕೃಷಿಕನನ್ನ ಬಿಟ್ಟು ಹೋಗ್ತಾ ಇದೆ ವ್ಯವಸ್ಥೆ. ಬಿಡುವ ಹಾಗೇನು ಮಾಡ್ತಾ ಇದೆ ವ್ಯವಸ್ಥೆ. ಅವರು ಉದ್ದೇಶಪೂರ್ವಕ ಬಿಡ್ತಾ ಇಲ್ಲ, ಬಿಡುವ ಹಾಗೆ ವ್ಯವಸ್ಥೆ ಮತ್ತು ಯೋಜನೆಗಳು ಮಾಡ್ತಾ ಇದ್ದಾವೆ. ಆ ಯೋಜನೆಗಳನ್ನ ರೂಪಿಸೋರು ಯಾರು? ನಿಮ್ಮಂತ ಕೆ- ನಾಳೆ ಕೆ ಎಸ್ ಮಾಡ್ಕೋಬೋದು ನೀವು, I S ಮಾಡ್ಕೋಬೋದು. ನೀವು ಮಾಡ್ಕೊಂಡು ನೀವೇ ರೂಪಿಸ್ತೀರಿ ಒಂದು ಯೋಜನೆಗಳನ್ನ, ಅದನ್ನ ಸರ್ಕಾರದ ಮಟ್ಟದಲ್ಲಿ ಅಮೆಂಡ್ಮೆಂಟ್ ಮಾಡ್ತೀರಿ, ಅದನ್ನ ಇಡ್ತೀರಿ, ಅವು ಪಾಸ್ ಆಗ್ತವೆ. ಆ ಪಾಸ್ ಆಗುವ ಮಧ್ಯೆ ಯೋಜನೆಗಳು ಏನಾಗ್ತವೆ, ಒಂದೊಂದ್ಸಲ ನಮ್ಮನ್ನ ಕೃಷಿಕ ಮತ್ತು ಕೂಲಿಕಾರ ಇಬ್ಬರನ್ನ ಅಂತರ ಭೇದಿಸ್ತಾ ಇದೆ. ಅದನ್ನ ಅದು ಡಿವೈಡೇಷನ್ ಮಾಡ್ತಾ ಇದೆ. ಅದು ಉದ್ದೇಶ ಅವ್ರದ್ದು ಕೆಟ್ಟ ಇಲ್ಲ, ಹಾಗಾಗ್ತವೆ. ಹಾಗಾಗ್ಲಾರ್ದಂಥ ವ್ಯವಸ್ಥೆಗಳು ಕೂಡ ಮುಂದಿನ ದಿನದಲ್ಲಿ ನಾವು ನೀವು ನೋಡ್ಕೋಬೇಕಾಗ್ತದೆ. ನೀವು ಕೂಡ ಇವತ್ತೆಲ್ಲ ಅನುಭವ ಮಾಡಿದ ಮೇಲೆ ಆ, ಕೃಷಿಕನನ್ನ ಮತ್ತು ಕೆಲಸ ಮಾಡೋವನನ್ನ ಒಟ್ಟುಗೂಡಿಸೋ ಪ್ರಯತ್ನ ಮಾಡಬೇಕಾಗಿದೆ. ಅಂಥ ಯೋಜನೆಗಳನ್ನ ನೀವು ಆಗಲಿ ಅಥವಾ ನಿಮ್ಗಿಂತ ಮುಂದಿದ್ದವರು ಅದನ್ನು ಮಾಡುವ ಪ್ರಯತ್ನ ಮಾಡಬೇಕು. ಅದನ್ನ ಚಿಂತನೆ ಮಂಥನ ನಾವು ನೀವು ಕಲ್ತ್ ಮಾಡಿದಾಗ ಅವು ಬರ್ತವೆ. ಏನ್ ಮಾಡಿದ್ರೆ ಸರಿ ಹೋಗ್ತದೆ, ಏನ್ ಮಾಡಿದ್ರೆ ಸರಿ ಇಲ್ಲ ಅಂತ. ಈಗ ನನಗೊಂದು ಇಪ್ಪತ್ತು ಜನ, ಇಪ್ಪತ್ತು ಮಂದಿ ಕೆಲಸಗಾರರು ಕಂಟಿನ್ಯೂ ಬೇಕು ನನಗೆ ಇಷ್ಟು ಕ್ಷೇತ್ರಕ್ಕೆ. ಸ್ಕಿಲ್ ಇದ್ದವರಿದ್ರೆ ಹದಿನೈದು ಮಂದಿ ಸಾಕು, ಇಪ್ಪತ್ತು ಜನ ಬೇಕು. ಸ್ಕಿಲ್ ಇದ್ದವರಿದ್ರೆ ಹದಿನೈದು ಜನ ಬೇಕು. ಐದು ಜನ ನಾನು ಹೊಡೆತ ಕಡಿಮೆ ಆಯ್ತಂದ್ರೆ ನಾನು ಆರ್ಥಿಕವಾಗಿ ಲಾಭದಾಯಕ ಕಾಣ್ಲಿಕ್ಕೆ ಸಾಧ್ಯ, ಅಂದ್ರೆ ದ್ವಿಗುಣ ಆಗ್ಲಿಕ್ಕೆ ಸಾಧ್ಯ. ಈಗ ದ್ವಿಗುಣ ಮಾಡಬೇಕು ಕೃಷಿ ಕ್ಷೇತ್ರದಲ್ಲಿ, ರೈತನನ್ನ ದ್ವಿಗುಣಗೊಳಿಸ್ಬೇಕು ಆರ್ಥಿಕವಾಗಿ ಅಂತ ಒಂದು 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 ಅಲ್ಲಲ್ಲಿ ಸರ್ಕಾರದ ಮಟ್ಟದ ಪ್ರೈಮ್ ಮಿನಿಸ್ಟರ್ ಅಲ್ಲಿ ಇತ್ತು ದ್ವಿಗುಣ.
ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಇತ್ತು ಅದು. ಕಾನ್ಸೆಪ್ಟ್ ಇತ್ತು ಸ್ಕೀಮ್.
ಇವು ದ್ವಿಗುಣ ಆಗ್ಬೇಕಂದ್ರೆ ಸ್ಕಿಲ್ ಲೇಬರ್ ನನಗೆ ಬೇಕಾಗ್ತದೆ, ಬುದ್ಧಿವಂತವರು ನನ್ನತ್ತೆ ಬೇಕಾಗ್ತದೆ. ಈ ಅದು ಏನಾಗ್ತದೆ ಅವಾಗ ಉತ್ಪಾದನೆ ಜಾಸ್ತಿ ಆಗ್ತದೆ ಬುದ್ಧಿವಂತ ಇದ್ದಾಗ. ಯಾಕಂದ್ರೆ ಅವನ ಮೈಂಡ್ನಲ್ಲಿ ಕೂಡ ಹಿಂಗ್ ಮಾಡಿದ್ರೆ ಚಲೋ ಆಗುತ್ತಾ, ಹಿಂಗ್ ಮಾಡಿದ್ರೆ ಚಲೋ ಆಗುತ್ತೆ ಅನ್ನುವಂಥದ್ದು ಬೇಕಲ್ಲ ಬುದ್ಧಿ. ಅಂತ ವ್ಯಕ್ತಿಗಳನ್ನು ತಯಾರು ಮಾಡ್ಬೇಕಾಗಿದೆ. ಈಗ ಕೃಷಿ ವಿಶ್ವವಿದ್ಯಾಲಯಗಳು ನಿಮ್ಮನ್ನು ತಯಾರು ಮಾಡ್ತಾ ಇದೆ. ಕೃಷಿ ಕ್ಷೇತ್ರವನ್ನು ಡೆವಲಪ್ಮೆಂಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡ್ಬೇಕಂತ ನಿಮ್ಮನ್ನು ತಯಾರು ಮಾಡ್ತಾ ಇದೆ. ತಯಾರಾಗ್ತಾ ಇದ್ದೀರಿ ನೀವು, ಹೌದಲ್ಲ? ಏನಂದ್ರೆ ಮಾ ಮಾಡ್ತೀರಲ್ಲ ನೀವು, ನೀವು ತಯಾರಾದ್ರಿ, ಆದ್ರೆ ಅದು ಕೆಲಸ ಮಾಡೋನು ತಯಾರಾಗಬೇಕಾಗಿದೆ.
ಅಂಥವನ್ನು ಯೋಜನೆಗಳನ್ನು ನಿಮ್ಮಿಂದ ಮುಂದೆ ಸಾಧ್ಯತೆ ಆದ್ರೆ ನಾವು ಆಶಾಭಾವನೆಗಳನ್ನ ಇಟ್ಕೊಳ್ತೀವಿ. ಆ, ಮುಂದಿನ ಯೋಜನೆಗಳಲ್ಲಿ ಏನಾದರೂ ಬದಲಾವಣೆ, ಯಾಕಂದ್ರೆ ನಿಮ್ಮ ದಿನ ದೂರನ ಪಯಣ ಇದೆ ನಿಮ್ಮದು. ನಿಮ್ಮ ಸರ್ ಅಂತವರು ಮತ್ತು ನಿಮ್ಮ ಉಪಕುಲಪತಿಗಳಂಥವರು ಹೈ ಇದ್ದವರು ಅದನ್ನ ಮಾಡ್ತಾರೆ, ಏನು ಮಾಡ್ತಾರೆ ನೋಡೋಣ, ಅವ್ರ ಜೊತೆಗೆ ಹಂಚ್ಕೊಳ್ಳೋಣ ಅಂತ. ಹಾಂ, ನಿಮ್ಗೆ ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿದ್ರಿ ಹೇಳ್ತೀವಿ.